Hello friends, welcome to third day of mantra meditation. ಹಿಂದಿನ ಎರಡು ದಿನಗಳಲ್ಲಿ ಈ ಮಂತ್ರ ಮೆಡಿಟೇಷನ್ ಅಂದರೆ ಏನು ಮತ್ತು ಯಾಕೆ ನಾನು ವಿಠ್ಠಲ ನಾಮವನ್ನು ಮಂತ್ರ ಮೆಡಿಟೇಷನ್ಗೆ ತೆಗೆದುಕೊಂಡಿದ್ದೇನೆ ಅನ್ನೋದನ್ನು ತಿಳಿಸಿದ್ದೆ. ಇವತ್ತು ಮಂತ್ರ ಮೆಡಿಟೇಷನ್ನ ಮೊದಲ ಸ್ಟೆಪ್ಸ್ ಏನು ಅದ್ರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅಂದರೆ ಅದಕ್ಕೂ ಕೂಡ ಸ್ವಲ್ಪ ರೀತಿ ನೀತಿಗಳಿದೆ. ಓಕೆ, ಮೊದಲನೇದಾಗಿ ನೀವು ನಿಮಗಿಷ್ಟವಾದ ಒಂದು ಪ್ಲೇಸನ್ನು ಆಯ್ಕೆ ಮಾಡ್ಕೊಳ್ಳಿ. ಆದರೆ ಅದು ಪ್ರಶಾಂತವಾಗಿರಬೇಕು. ಅಂದರೆ ನೀವು ಟಿ ವಿ ಮುಂದೆ ಕೂತ್ಕೊಂಡು ವಿಠ್ಠಲ ವಿಠ್ಠಲ ಅಂದರೆ ಅದು ಪ್ರಯೋಜನವಾಗಲ್ಲ. ಓಕೆ, ಎರಡನೇದಾಗಿ ಈ ಮಂತ್ರ ಮೆಡಿಟೇಷನಿಗೆ ನೀವು ಕೂತ್ಕೊಂಡಾಗ ನಿಮ್ಮ ಬೆನ್ನು ನೇರವಾಗಿರಬೇಕು. ಅಂದರೆ ನಮ್ಮ ಸೆವೆನ್ ಚಕ್ರಾಸ್ ಇದೆಯಲ್ಲ, ಅದು ನೇರವಾಗಿ ಬಂದು ಯೂನಿವರ್ಸ್ಗೆ ಕನೆಕ್ಟ್ ಆಗಬೇಕು. ಮೂರನೇದಾಗಿ ನಿಮ್ಮ ಉಚ್ಚಾರ ಸ್ಪಷ್ಟವಾಗಿರಬೇಕು. ಆಡಿಯೋದ ರಿದಮ್ಗೆ ಅದು ಹೊಂದಾಣಿಕೆಯಿಂದಿರಬೇಕು. ಹಾಗೆ ನಾಲ್ಕನೆಯದಾಗಿ ಮೆಡಿಟೇಷನ್ ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಎರಡು ಸಾರಿ ದೀರ್ಘ ಉಸಿರಾಟವನ್ನು ತೆಗೆದುಕೊಳ್ಬೇಕು. ಓಕೆ, ಇವುಗಳನ್ನು ನೆನಪಿಟ್ಕೊಂಡು ನಾವೀಗ ಪ್ರಾರಂಭ ಮಾಡೋಣ. ಓಕೆ, ಸ್ಟಾರ್ಟ್ ನಾವು. ದೀರ್ಘ ಉಸಿರಾಟ. ಆಡಿಯೋ ಕೇಳಿ.
Thank you friends. ನಾಳೆ ಮತ್ತೆ ಇದೇ ವೇಳೆಗೆ ಭೇಟಿಯಾಗೋಣ. ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಇದರ ಬಗ್ಗೆ ತಿಳಿದುಕೊಳ್ಳೋಣ. Thank you.